ಜೆಪಿ ಗ್ರೂಪ್ಸ್ ಡಿಸ್ಟ್ರಿಬ್ಯೂಟರ್ ಮತ್ತು ಸಿಕೆ ಬಿರ್ಲಾ ಗ್ರೂಪ್ ಎಚ್ಐಎಲ್ ಪಟ್ಟಿಯ ಕಂಪನಿಯ ವತಿಯಿಂದ ಪೈಂಟರ್ಸ್ ಜೊತೆ ಮಾಹಿತಿ ಸಭೆ. Chintamani ತಾಲೂಕಿನ ದೊಡ್ಡಗಂಜೂರು ಗ್ರಾಮದಲ್ಲಿ ಇರುವ ಜೆಪಿ ಗ್ರೂಪ್ ಡಿಸ್ಟ್ರಿಬ್ಯೂಟರ್ ಮತ್ತು ಸಿಕೆ ಬಿರ್ಲಾ ಗ್ರೂಪ್ ಎಚ್ಐಎಲ್ ಕಂಪನಿ ವತಿಯಿಂದ ಪೇಂಟರ್ಸ್ ಜೊತೆ ನಿಮ್ಮ ಗೋಡೆಗೆ ಜೀವ ತುಂಬುವ ಬಣ್ಣ ನೀಡುವ ಬಗ್ಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮಾರಾಟ ಪ್ರಾದೇಶಿಕ ಮುಖ್ಯಸ್ಥರಾದ ದರ್ಶನ್ ಅವರು ಮಾತನಾಡಿ, ನಮ್ಮಲ್ಲಿ ಸಿಕೆ ಬಿರ್ಲಾ ಗ್ರೂಪ್ನಲ್ಲಿ ಟ್ರೂ ಕಲರ್ ತಂತ್ರಜ್ಞಾನ ಬಿರ್ಲಾ ಎಚ್ಐಎಲ್ ಪಟ್ಟಿಯನ್ನ ಆಧುನಿಕ ಟ್ರೂ ಕಲರ್ ತಂತ್ರಜ್ಞಾನದಿಂದ ತಯಾರಿಸಲಾಗಿದೆ. ಇದು ಗೋಡೆಗಳಿಗೆ ವೈವಿಧ್ಯಮಯ ಜೀವಂತ ಬಣ್ಣ ನೀಡುವುದಷ್ಟೇ ಅಲ್ಲದೆ, ನೀವು ಆಯ್ಕೆ ಮಾಡಿಕೊಂಡ ಶೇಡ್ ಅನ್ನ ಯಾವುದೇ ದೋಷವಿಲ್ಲದೆ ಪ್ರತಿಬಿಂಬಿಸುವಂತೆ ಮಾಡುತ್ತದೆ. ಇದರ ಸ್ಫೋಟವಾದ ಬಿಳಿ ಬಣ್ಣ ಮತ್ತು ಅತಿ ಉತ್ಕೃಷ್ಟವಾದ ಫಿನಿಶ್ ದೀರ್ಘವಾದ ಪೇಂಟ್ನ ನಿಜ ಸ್ವರೂಪವನ್ನ ಕಾಪಾಡುತ್ತದೆ. ಇದರಲ್ಲಿ ಟ್ರೂ ಕಲರ್ ತಂತ್ರಜ್ಞಾನ, ಗರಿಷ್ಠ ಸಂರಕ್ಷಣೆ, ಅಲ್ಟ್ರಾ ಸ್ಮೂತ್ ಫಿನಿಶ್, ತ್ವರಿತ ಮತ್ತು ಸುಲಭವಾಗಿ ಮತ್ತು ವೇಗವಾಗಿ ಸಿಂಪಡಿಸಬಲ್ಲೆವು ಹಾಗೂ ಒಂದೇ ಬಾರಿಯಲ್ಲಿ ಕೆಲಸವನ್ನ ಮಾಡಿ ಪೂರ್ಣಗೊಳಿಸಬಹುದು ಎಂದರು. ಜೆಪಿ ಗ್ರೂಪ್ಸ್ನ ಡಿಸ್ಟ್ರಿಬ್ಯೂಟರ್ ಚೌಡಾರೆಡ್ಡಿ ಅವರು ಮಾತನಾಡಿ, ಸಿಕೆ ಬಿರ್ಲಾ ಕಂಪನಿಯ ಪಟ್ಟಿ, ವೈಟ್ ಸಿಮೆಂಟ್, ಸಿಕೆ ಬಿರ್ಲಾ ಎಚ್ಐಎಲ್ ಪೈಪ್ಗಳು ಮತ್ತು ಇಂಡಿವೇರ್ ಕಂಪನಿಯ ಮನೆ ಬಳಕೆ ವಸ್ತುಗಳು ಬಗ್ಗೆ ನಮ್ಮಲ್ಲಿ ಗುಣಮಟ್ಟವಾದ ವಸ್ತುಗಳು ಸಿಗುತ್ತವೆ. ಇದನ್ನ ಬಳಕೆ ಮಾಡಿ ನಂತರ ನಮ್ಮ ಮೇಲೆ ವಿಶ್ವಾಸ ಮಾಡಬೇಕು ಎಂದರು. ಗುಣಮಟ್ಟದ ಗೃಹ ಬಳಕೆ ವಸ್ತುಗಳನ್ನು ತಯಾರಿಸಿ ಮುಂದಿನ ಪೀಳಿಗೆಗೆ ವಸ್ತುಗಳನ್ನು ತಯಾರಿ ಮಾಡಿರುವ ಇದು ನಮ್ಮ ಮನೆಗಳಲ್ಲಿ ಉಪಯೋಗಿಸುವವರು ಮತ್ತು ಪೇಂಟರ್, ಪ್ಲಂಬರ್ಗೆ ಕೆಲಸ ಮಾಡುವವರಿಗೆ ಪಟ್ಟಿ, ಪ್ರೈಮರ್, ಮೆಟಲ್ ಮತ್ತು ಗೋಡೆ ಟೈಲ್ಸ್, ಸಿಮೆಂಟ್ ಒಳ್ಳೆಯ ಮೆಟೀರಿಯಲ್ ನಮ್ಮಲ್ಲಿ ಸಿಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಡಿಸ್ಟ್ರಿಬ್ಯೂಟರ್ಗಳಾದ ಚೌಡಾರೆಡ್ಡಿ, ಯಶವಂತ್, ಮೋಹನ್, CK Birla HIL company assistant manager Harish ಮತ್ತು ಪೇಂಟರ್ಸ್ ಉಪಸ್ಥಿತರಿದ್ದರು.